ಅಯೋಗ್ಯರಂತ ಬಳಕೆ ಮಾಡಿ
ಅಯೋಗ್ಯರು ಬೆಸ್ಟು.
ಆಯೋಗರು ಫಸ್ಟು ಅಂತ ಹೇಳಿದ್ದಾರೆ ಸರ್.
ನೋಡಿ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗೂ ಕೂಡ ಅವರದ್ದೇ ಆದಂಥ ಕಾರ್ಯವ್ಯಾಪ್ತಿ ಇರುತ್ತೆ, ಕಾರ್ಯಕ್ಷೇತ್ರ ಇರುತ್ತೆ.
ಜನಪ್ರತಿನಿಧಿ.
ಅನೇಕರು ಪಾಪ ಅವ್ರಿಗೆ ಮಾಹಿತಿಯ ಕೊರತೆ ಇದೆ. ನಾನು ರಾಜಕಾರಣಕ್ಕೆ ಬರ್ದಿರೋ ಮುಂಚೆ ನಾನೇ ಬಂದು 20 ವರ್ಷ ಆಗಿದೆ. ನನಗಿನ್ನ ಮುಂಚೆಯಿಂದ ಕೂಡ ಇಲ್ಲಿ ನಗರಸಭೆಯ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಲಘುವಾಗಿ ಯಾರು ಬೇಕಾದರೂ ಮಾತಾಡೋದು ಸರಿಯಲ್ಲ. ಅವ್ರಿಗೆ ಅವ್ರದೇ ಆದಂಥ ಗೌರವವಿರುತ್ತೆ. ಗೌರವಯುತವಾಗಿ ನಾವು ಏನೇ ಪದಗಳನ್ನು ಸಂಬೋಧಿಸಬೇಕು ಅವರ ಪರವಾಗಿ. ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ತಪ್ಪು ಮಾಡಿದರೆ ಆ ವ್ಯಕ್ತಿಗೆ ಸೀಮಿತವಾಗಿ ಮಾತನಾಡಬೇಕೇ ಹೊರತು ಜನರಲ್ ಆಗಿ ನಾವು ನಗರಸಭಾ ಸದಸ್ಯರುಗಳನ್ನು ಈ ರೀತಿಯಲ್ಲಿ ಟೀಕೆ ಮಾಡೋದು ನಿಜವಾಗಿಯೂ ಕೂಡ ಸರಿಯಲ್ಲ. ಹಾಗಾಗಿ ಇದನ್ನು ಈಗಲಾದರೂ ಇವರು ತಿದ್ಕೋಬೇಕಾಗ್ತದೆ. ಇಲ್ಲ ಅಂತಂದರೆ ಇವರಿಗೆ ಇವ್ರ ಪಕ್ಷದ ನಗರಸಭಾ ಸದಸ್ಯರು, ಜನಸಾಮಾನ್ಯರು ಈಗಾಗಲೇ ಅವರು ಬೇಸತ್ತಿದ್ದಾರೆ. ಇವ್ರ ನಡವಳಿಕೆಗಳಿಂದ, ಇವ್ರ ಮಾತಿನಿಂದ, ಇವರ ಅಹಂಕಾರದಿಂದ, ಇವರ ದರ್ಪದಿಂದ. ಯಾವುದೇ ಶ್ರಮ ಇಲ್ದಿರ ಒಂದು ಸ್ಥಾನಮಾನ ಸಿಕ್ಕಿದಾಗ ಈ ರೀತಿಯಲ್ಲಿ ಅವಾಂತರಗಳಾಗ್ತವೆ. ಯಾಕೆಂದ್ರೆ ಅದರ ಮಹತ್ವ ಗೊತ್ತಿರಲ್ಲ, ಅದರ ಕಷ್ಟ ಗೊತ್ತಿರಲ್ಲ. ಸುಲಭವಾಗಿ ನಿಮಗೆ ಲಾಟ್ರಿ ಟಿಕೆಟ್ ಸಿಕ್ಕಿದ್ರೆ ಏನಾಗುತ್ತೆ ಹೇಳಿ? ಕಾರ್ ಬೇಕು, ಬಿಲ್ಡಿಂಗ್ ಬೇಕು ಅಂತೀವಿ. ಕಷ್ಟಪಟ್ಟು ನೀವು ಹಣ ಸಂಪಾದನೆ ಮಾಡಿ ಯೋಚನೆ ಮಾಡ್ತೀರಿ, ಒಂದೊಂದು ರೂಪಾಯಿ ಹೇಗೆ ಖರ್ಚು ಮಾಡಬೇಕು ಅಂತ. ಅದೇ ರೀತಿ ರಾಜಕಾರಣದಲ್ಲಿ ಕೂಡ ಕಷ್ಟ ಸುಖಗಳನ್ನು ಪಡೆದು ಜನರ ಹತ್ರ ಹೋಗಿ ಅವ್ರ ವಿಶ್ವಾಸ ಗಳಿಸಿ ಅನೇಕ ವರ್ಷಗಳ ಅದರ ಶ್ರಮ ಹಾಕಿ ನೀವು ಆಯ್ಕೆ ಆಗಿದ್ದಾಗ ಮಾತ್ರ ಆ ಸ್ಥಾನದ ಬೆಲೆ ಅರ್ಥ ಆಗ್ತದೆ.